ಹಾಯ್ ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ ಎರಡು ವಿಚಾರಗಳ ಬಗ್ಗೆ ಶೇರ್ ಮಾಡ್ತಿದ್ದೀನಿ. ಒಂದು, ಸೆಕೆಂಡ್ ಇಯರ್ ಫೇಲ್ ಆದವ್ರಿಗೆ goodnews ಅಂತಲೇ ಹೇಳ್ಬೋದು. <laughs> ಜೊತೆಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಯಾರ್ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕು ಅಂತಿದ್ದೀರಾ, ಅಥವಾ ಯಾರನ್ನಾರು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಹೆಸರು ಚೇಂಜ್ ಮಾಡಬೇಕು, ವಿಳಾಸ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗಿದು goodnews ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ವಿಡಿಯೋನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಜೊತೆಗೆ ಬೆಲ್ಲೈಕನ್ನ ಎನೇಬಲ್ ಮಾಡಿಕೊಂಡ್ರೆ ಆಲ್ ಅಂತ ನನ್ನ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ, ನನ್ನ ವಿಡಿಯೋಸ್ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಸೊ ಹಾಗೆ ಹೇಳ್ತಾ ಮತ್ತೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಪೂರ್ತಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ಏನು ಹೇಳಿದೆ ನಾನು, ಸೆಕೆಂಡ್ ಇಯರ್ ಎಕ್ಸಾಮ್ ಅಂತ ಹೇಳಿದೆ ಅಲ್ವಾ. ಸೆಕೆಂಡ್ ಇಯರ್ ಎಕ್ಸಾಮ್ ಯಾರ್ಯಾರೆಲ್ಲ ಫೇಲ್ ಆಗಿದ್ದಾರೆ ಅವ್ರು goodnews ಅಂತ ಹೇಳಿದೆ. ಅದು ಏನಪ್ಪ ಅಂತಂದರೆ, ಯಾರೆಲ್ಲ ಪೂರಕ ಪರೀಕ್ಷೆಯನ್ನು ಬರೀತಿದ್ದೀರಾ ಅಥವಾ ಸಪ್ಲಿಮೆಂಟ್ರಿ ಎಕ್ಸಾಮನ್ನು ಬರೀತಿದ್ದೀರಾ ಅವ್ರಿಗೆ ಯಾವುದೇ ಥರ ಫೀಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಇವಾಗ ಗೌರ್ಮೆಂಟಿಂದ ಮಧು ಬಂಗಾರಪ್ಪ ಅವರೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಯಾವುದೇ ಥರ ಫೀಸ್ ಕಟ್ಟೋದು ಬೇಡ, ಅವರು ಎಕ್ಸಾಮ್ಗೆ ಫ್ರೀಯಾಗಿ ಬರೀಲಿ ಅಂತ ಹೇಳ್ಬಿಟ್ಟು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಇದು ಎಲ್ಲರಿಗೂ goodnews ಅಲ್ವಾ. ಹಂಗಂತ goodnews ಅಂತ ಹೇಳ್ಬಿಟ್ಟು ಅಥವಾ ಫ್ರೀ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಎಕ್ಸಾಮನ್ನು ಚೆನ್ನಾಗಿ ಮಾಡಿ, ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಮ ಮುಂದಿನ ಭವಿಷ್ಯ ನಿಮ್ಮ ಉಜ್ವಲವಾಗಿರಲಿ ಅಂತ ಹೇಳ್ತಾ ನೆಕ್ಸ್ಟು ಟಾಪಿಕ್ಗೆ ಹೋಗೋಣ. ಅಷ್ಟೇ, ಸೆಕೆಂಡ್ ಇಯರ್ ಎಕ್ಸಾಮ್ಗೆ ಫ್ರೀಯಾಗಿ ಎಕ್ಸಾಮ್ ಬರೀಬೋದು, ಪೂರಕ ಪರೀಕ್ಷೆ ಅಥವಾ ಸಪ್ಲಿಮೆಂಟ್ರಿ ಎಕ್ಸಾಮ್ನ. ಅರ್ಥ ಆಗ್ತಿದೆಯಾ? ಹೋಗ್ಲಿ, ಇವಾಗಲೇ ಕಟ್ಕೊಂಡು ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳಿ, ಯಾರು ಏನು ಬೇಜಾರು ಮಾಡ್ಕೊಬೇಡಿ. ನೆಕ್ಸ್ಟ್ ನಿಮ್ಗೆ ಇವಾಗ ಸೋತ್ರೆ ಮುಂದೆ ಗೆಲುವು ಅಂತ ಹೇಳ್ತಾರಲ್ವ, ಸೊ ಹಾಗೆ ಗೆಲುವು ಇದ್ದೇ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ಎಕ್ಸಾಮ್ನ ಕಟ್ಕೊಂಡು ಪಾಸ್ ಮಾಡಿದ್ರೆ ಏನು ಅಂತ ತಪ್ಪಾಗಲ್ಲ. ಸೊ ಎಕ್ಸಾಮ್ನ ಕಟ್ಟಿ ಪಾಸ್ ಮಾಡ್ಕೊಳ್ಳಿ, ಓಕೆನಾ. ಇನ್ನೊಂದೇನಪ್ಪ ವಿಷಯ ಅಂತಂದರೆ, ರೇಷನ್ ಕಾರ್ಡ್ ಅಂತ ಹೇಳ್ದಲ್ಲ, ರೇಷನ್ ಕಾರ್ಡ್ಗೆ ಯಾರೆಲ್ಲ ಹೆಸರನ್ನು ಚೇಂಜ್ ಮಾಡಬೇಕು, ಲೈಕ್ ಏನೋ ಒಂದು ಇನಿಷಿಯಲ್ ಚೇಂಜ್ ಆಗಿಬಿಟ್ಟಿರುತ್ತೆ, ಅದೆಲ್ಲ ಏನು ಚೇಂಜ್ ಆಗಿಬಿಟ್ಟಿರುತ್ತೆ ಅದನ್ನು ಚೇಂಜ್ ಮಾಡ್ಬೋದು, ಅಥವಾ ಹೆಸರನ್ನ ಸೇರಿಸ್ಬೇಕು, ಅಥವಾ ಯಾವುದಾದ್ರೂ ಒಂದು ತಿದ್ದುಪಡಿಯನ್ನು ಮಾಡಬೇಕು, ವಿಳಾಸ ಬದಲಾವಣೆಯನ್ನು ಮಾಡಬೇಕು ಅಂತ ಅಂದರೆ ಇದು ಒಂದು ಏನಂತಾರೆ ಸದಾವಕಾಶ ಅಂತಲೇ ಹೇಳ್ಬೋದು. ಹೌದು, ಯಾಕೆ ಅಂತ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಮಗು ಹುಟ್ಟಿದೆ, ಆ ಮಗುನ ರೇಷನ್ ಕಾರ್ಡ್ಗೆ ಸೇರಿಸ್ಬೇಕು. ಜೊತೆಗೆ ಯಾವ್ದಾದ್ರು ಮದುವೆ ಆಗಿದ್ದಾರೆ, ಮದುವೆ ಆದವ್ರನ್ನ ರೇಷನ್ ಕಾರ್ಡ್ಗೆ ಚೇಂಜ್ ಮಾಡಿಸ್, ಅಥವಾ ಯಾರೋ ಮನೆಯಲ್ಲಿ ಸತ್ತೋಗಿದ್ದಾರೆ ಅವರನ್ನು ತೆಗೆಸ್ಬೇಕು, ಅಥವಾ ಏನೋ ರೇಷನ್ ಕಾರ್ಡಲ್ಲಿ ಒಟ್ಟಾರೆ ಬದಲಾವಣೆ ಮಾಡಬೇಕು, ವಿಳಾಸನ ಚೇಂಜ್ ಮಾಡಬೇಕು ಅಂತ ಇದ್ದರೆ ಇದು ಒಂದು ಸದಾವಕಾಶ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಖಂಡಿತವಾಗ್ಲೂ ಹೋಗಿ ನೀವು ಇವಾಗಲೇ ಚೇಂಜ್ ಮಾಡಿಸ್ಕೊಳ್ಳಿ ರೇಷನ್ ಕಾರ್ಡ್ಗೆ. ಏನೇನಪ್ಪ ದಾಖಲಾತಿ ಬೇಕು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಮಗುನ ಸೇರಿಸ್ಬೇಕು. ಮಗು 6 ವರ್ಷಕ್ಕಿಂತ ಒಳಗಡೆ ಇದ್ದರೆ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡು ತಗೊಂಡು ಹೋದರೆ ಸರಿ ಮಾಡಿಕೊಡ್ತಾರೆ, ಮೀನ್ಸ್ ಸೇರಿಸ್ಕೊಡ್ತಾರೆ ರೇಷನ್ ಕಾರ್ಡ್ಗೆ. ರೇಷನ್ ಕಾರ್ಡು ಜೊತೆಗೆ ಫ್ಯಾಮಿಲಿ ರೇಷನ್ ಕಾರ್ಡ್ ಇರುತ್ತಲ್ಲ ಅದು, ಮಗುದು ಜನನ ಪ್ರಮಾಣ ಪತ್ರ 6 ವರ್ಷದಿಂದ ಒಳಗಡೆ ಇದ್ದರೆ ಆಯಿತಾ. ಜೊತೆಗೆ ಇನ್ನೊಂದೇನಪ್ಪ ಬೇಕು ಅಂತಂದರೆ ಮಗುದು ಆಧಾರ್ ಕಾರ್ಡು. ಇಷ್ಟೊಂದು ತೊಗೊಂಡೋಗಿ ಕೊಟ್ಟರೆ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಡ್ತಾರೆ. ಅಥವಾ ಮದುವೆ ಆಗಿರೋರು ಬರ್ದಿರ್ತಾರೆ, ಯಾವುದೋ ಒಂದು ಹುಡುಗನಿಗೆ ಒಂದು ಹುಡುಗಿ ಮದುವೆ ಆಗಿರ್ತಾಳೆ, ಆ ಹುಡುಗಿಗೆ ಸೇರಿಸ್ಬೇಕು ರೇಷನ್ ಕಾರ್ಡ್ಗೆ. ಅವಾಗ ಏನು ಮಾಡಬೇಕು ಅಂತಂದರೆ ಆ ಹುಡುಗಿದು ಜನನ ಪ್ರಮಾಣ ಸಾರಿ, ಆ ಹುಡುಗಿದು ಆಧಾರ್ ಕಾರ್ಡು ಜೊತೆಗೆ ಅವ್ರದ್ದು ಮದುವೆ ಸರ್ಟಿಫಿಕೇಟ್ ಇರುತ್ತಲ್ವ, ಮ್ಯಾರೇಜ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ ಅದು, ಮತ್ತು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ತೊಗೊಂಡೋದ್ರೆ ಸಾಕು, ಅವರು ಸೇರ್ಪಡೆಯನ್ನು ಮಾಡಿಕೊಡ್ತಾರೆ. ಮತ್ತು ವಿಳಾಸ ಬದಲಾವಣೆಯನ್ನು ನಿಮಗೆ ವಾಸಸ್ಥಳ ಬೇಕು, ವಾಸಸ್ಥಳ ಮಾಡಿಕೊಟ್ರೆ ವಿಳಾಸ ಬದಲಾವಣೆಯನ್ನು ಮಾಡಿಕೊಡ್ತಾರೆ. ಡೇಟ್ ಆಫ್ ಬರ್ತ್ ಏನಾದ್ರು ಬೇಕು ಅಂತಂದರೆ TC ಇದ್ದರೆ TC, ಇಲ್ಲ ಅಂದರೆ ಸ್ಟಡಿ ಸರ್ಟಿಫಿಕೇಟ್ ಅಂತ ಬರುತ್ತೆ, ಈಗ ವ್ಯಾಸಂಗ ಪ್ರಮಾಣ ಪತ್ರಿಕೆ ಅಂತ, ಅದನ್ನು ಬರ್ಸ್ಕೊಂಡು ಹೋಗಿ ಕೊಟ್ಟರೆ ಅದನ್ನು ಕೂಡ ಸೇರ್ಪಡೆಯನ್ನು ಮಾಡಿಕೊಡ್ತಾರೆ. ಓಕೆನಾ? ಸೊ ಈ ಒಂದು ಒಳ್ಳೆಯ ಅವಕಾಶವನ್ನು ಯೂಸ್ ಮಾಡಿಕೊಂಡು ರೇಷನ್ ಕಾರ್ಡ್ ಯಾರ್ಯಾರೆಲ್ಲ ತಿದ್ದುಪಡಿ ಮಾಡಬೇಕು ಅವರು ಖಂಡಿತವಾಗ್ಲೂ ತಿದ್ದುಪಡಿ ಮಾಡ್ಕೊಳ್ಳಿ, ಸೇರ್ಪಡೆ ಇದ್ದರೆ ಸೇರ್ಪಡೆ ಮಾಡ್ಕೊಳ್ಳಿ. ಹೊಸದಾಗಿ ಅಪ್ಲಿಕೇಶನ್ಸ್ ಹೇಳಿದ್ನಲ್ಲ ಮೊದಲೇ, ಆಲ್ರೆಡಿ ಹಾಕಿರೋರು ಮಾತ್ರ ಅವಕಾಶ ಇದೆ, ಹೊಸೊಬ್ಬರಿಗೆ ಅವಕಾಶ ಇಲ್ಲ. ಸೊ ಯಾರ್ಯಾರೆಲ್ಲ ಅರ್ಜಿ ಹಾಕಬೇಕು ಅಂತಿದ್ದೀರಾ ಅವರು ವೆಯ್ಟ್ ಮಾಡಿ, ಇನ್ನೊಂದು ದಿವಸ ಟೈಮ್ ಕೊಡ್ತಾರೆ, ಅವಾಗ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೋಬೋದು. ಅದು ಬಿಟ್ಟು ಇದು ಸೇರ್ಪಡೆ ಮತ್ತು ತಿದ್ದುಪಡಿಗೆ ಮಾತ್ರ ಅವಕಾಶ ಇರುತ್ತೆ. ಖಂಡಿತವಾಗ್ಲೂ ಹೋಗಿ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಸರಿ ಮಾಡಿಸ್ಕೊಳ್ಳಿ. ಓಕೆನಾ? ಸೊ ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ? ಬಾಯ್. ಅಲ್ಲಿ ತನಕ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಸ್ಕಿಪ್ ಮಾಡಿ ನೋಡಬೇಡಿ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.